ಕನ್ನಡದ ವರನಟ ಡಾಕ್ಟರ್ ರಾಜ್‌ಕುಮಾರ್ ಅಂದ್ರೆ ಅಪ್ಪಾಜಿಯವರನ್ನ ಕಳೆದುಕೊಂಡು 18 ವರ್ಷಗಳು ಕಳೆದಿವೆ. ಇಂದು ವರನಟ ಡಾಕ್ಟರ್ ರಾಜ್‌ಕುಮಾರ್ ಪುಣ್ಯಸ್ಮರಣೆ. 2006 ಏಪ್ರಿಲ್ 12ರಂದು ಅಭಿಮಾನಿಗಳ ರಾಜಣ್ಣ ನಿಧನರಾಗಿದ್ರು. ಡಾಕ್ಟರ್ ರಾಜ್ ನಿಧನರಾಗಿ ಇಂದಿಗೆ 18 ವರ್ಷಗಳು ಸಂದಿವೆ. ಅಣ್ಣವರ ಪುಣ್ಯಸ್ಮರಣೆ ಹಿನ್ನೆಲೆ ಅಣ್ಣವರ ಸಮಾಧಿ ಬಳಿ ಅಭಿಮಾನಿಗಳು ಸಾಲುಗಟ್ಟಿ ನಿಂತು ಸಮಾಧಿ ದರ್ಶನವನ್ನ ಪಡಿತಾ ಇದ್ದಾರೆ. ರಾಜ್ ಕುಟುಂಬಸ್ಥರು ಕೂಡ ಸಮಾಧಿಗೆ ಪೂಜೆ ಸಲ್ಲಿಸಿದ್ದಾರೆ. ರಾಜ್‌ಕುಮಾರ್ ಅವರ ಎರಡನೇ ಪುತ್ರ ರಾಘವೇಂದ್ರ ರಾಜ್‌ಕುಮಾರ್, ಮಗಳು ಪೂರ್ಣಿಮಾ ಹಾಗೂ ಲಕ್ಷ್ಮಿ ಸಮಾಧಿಗೆ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇದೇ ವೇಳೆ ರಾಘಣ್ಣ ಅಣ್ಣವರ ಪುಣ್ಯಸ್ಮರಣೆ ಹಿನ್ನೆಲೆ ಅಭಿಮಾನಿಗಳಿಗೆ ಅನ್ನದಾನವನ್ನು ಕೂಡ ಮಾಡಿದ್ದಾರೆ. ರಾಜ್‌ಕುಮಾರ್ ಸಮಾಧಿಗೆ ಪೂಜೆ ಮಾಡಿದ ಬಳಿಕ ಮಾತನಾಡಿದ ರಾಘವೇಂದ್ರ ರಾಜ್‌ಕುಮಾರ್, ಅಪ್ಪಾಜಿಯವರನ್ನ ಕಳ್ಕೊಂಡು 18 ವರ್ಷಗಳು ಕಳೆದಿವೆ. ಸಮಾಧಿ ಬಳಿ ಬಂದಾಗ ಮಾತ್ರ ಅವರು ಇಲ್ಲ ಅಂತ ನಮಗೆ ಅನ್ಸತ್ತೆ ಅಂತ ಹೇಳಿದ್ರು. ಒಬ್ಬ ಮುತ್ತುರಾಜನನ್ನ ರಾಜಕುಮಾರ ಮಾಡಿದ್ದು ಅಭಿಮಾನಿಗಳು. ಅವರ ಹುಟ್ಟುಹಬ್ಬದ ದಿನ ಅಪ್ಪಾಜಿ ನಮಗೆ ತುಂಬಾ ನೆನಪಾಗ್ತಾರೆ. ಅಪ್ಪಾಜಿ ಕೂಡ ಅವರ ಹುಟ್ಟುಹಬ್ಬದಂದು ಅಭಿಮಾನಿಗಳ ಜೊತೆ ಇರ್ತಾ ಇದ್ರು. ರಾತ್ರಿ ಪೂರ್ತಿ ಅಭಿಮಾನಿಗಳನ್ನ ಭೇಟಿ ಮಾಡ್ತಿದ್ರು ಅಂತ ಭಾವುಕರಾಗಿ ಮಾತನಾಡಿದ್ದಾರೆ. ರಾಜ್‌ಕುಮಾರ್ ಸಿನಿಮಾಗಳ ಮೂಲಕ, ಅವರ ಯೋಚನೆ ಮೂಲಕ, ಅವರ ಆ ಮುಗ್ಧ ನಗುವಿನ ಮೂಲಕ ಎಲ್ಲರ ಮನದಲ್ಲಿ ಜೀವಂತವಾಗಿಯೇ ಇದ್ದಾರೆ. ಇವರ ಇರುವಿಕೆಯನ್ನ ಈಗಲೂ ಕೂಡ ಫೀಲ್ ಮಾಡ್ಕೊಳ್ಳುವಂತಹ ಅನೇಕ ಅಭಿಮಾನಿಗಳ ಮಧ್ಯೆ ರಾಘವೇಂದ್ರ ರಾಜ್‌ಕುಮಾರ್ ತಮ್ಮ ತಂದೆಯನ್ನ ಎಲ್ಲಾ ಸಮಯದಲ್ಲೂ ಕೂಡ ನೆನಪಿಸ್ಕೊಳ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಪಾಜಿ ನಿಮ್ಮ ನೆನಪು ಎಂದೆಂದೂ ಅಮರ ಅಂತ ರಾಘವೇಂದ್ರ ರಾಜ್‌ಕುಮಾರ್ ಪೋಸ್ಟ್ ಮಾಡಿದ್ದಾರೆ. ರಾಜ್‌ಕುಮಾರ್ ಪುಣ್ಯ ಸ್ಮರಣೆ ಬರಲಿ, ಹುಟ್ಟಿದ ಹಬ್ಬವೇ ಇರ್ಲಿ, ಇಲ್ವೇ ಇತರ ದಿನಗಳೇ ಆಗಿರ್ಲಿ, ಎಲ್ಲಾ ದಿನ ರಾಜ್ ಸಿನಿಮಾಗಳು ಒಂದಿಲ್ಲ ಒಂದು ಟಿವಿಯಲ್ಲಿ ಬರ್ತಾನೆ ಇರ್ತವೆ. ಅದನ್ನ ನೋಡಿ ಖುಷಿ ಪಡೋ ಅಭಿಮಾನಿಗಳು ಇನ್ನೂ ಕೂಡ ಇದ್ದಾರೆ.